ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕಲ್ಲಿರುವಂಥ ತಾಳಗುಪ್ಪ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲೇ ಒಂದು ಟ್ರಾನ್ಸ್ಫಾರ್ಮರ್ ಮೆಸ್ಕಾಂ ಅಧಿಕಾರಿಗಳನ್ನು ಕೂರಿಸ್ತಾರೆ. ಇದಕ್ಕೆ ಯಾವುದೇ ಸುತ್ತಲೂ ಯಾವುದೇ ಬೇಲಿ ಇಲ್ಲ, ಏನಿಲ್ಲ. ಈ ಹತ್ರ ಇಷ್ಟು ಹತ್ತಿರದಲ್ಲಿರುವಂಥ ಇಷ್ಟೊಂದು ಹೆವಿ ಕರೆಂಟನ್ನು ಯಾವುದೇ ಒಂದು ಮುಂಜಾಗ್ರತಾ ಕ್ರಮವನ್ನು ಮಾಡದೆ ಈ ಥರ ಬೇಜವಾಬ್ದಾರಿತನ ಮಾಡಿದ್ದಾರೆ. ಈ ಕೂಡಲೇ ಅಧಿಕಾರಿಗಳು, ಮೆಸ್ಕಾಂ ಅಧಿಕಾರಿಗಳು ಈ ಒಂದು ಟ್ರಾನ್ಸ್ಫಾರ್ಮರ್ ಕೆಳಗಿರೋಂಥ ಒಂದು ವಿದ್ಯುತ್ ಟಿ ಸಿಯನ್ನು ಸುತ್ತಲೂ ಬೇಲಿ ಹಾಕ್ತಿ ಹೋದರೆ ಇದ್ರ ಬಗ್ಗೆ ಕೂಡಲೇ ಮಾಡದೆ ಹೋದರೆ ಪ್ರತಿಭಟನೆ ಮಾಡಬೇಕಾದ ಎಚ್ಚರಿಕೆಯನ್ನು ಕೊಡ್ತೀವಿ. ಈ ಕೂಡಲೇ ಅಧಿಕಾರಿಗಳು ಈ ಗಮನವನ್ನು ಹರಿಸಿ ಮುಂದಾಗಬಹುದಾದಂಥ ಅಪಾಯವನ್ನು ಈಗಾಗಲೇ ಈ ಕೂಡಲೇ ಸರಿಪಡಿಸ್ಬೇಕಂತ ಮೆಸ್ಕಾಂ ಅಧಿಕಾರಿಗಳಲ್ಲಿ ವಿನಂತಿಸ್ತೇನೆ. ಓಂಕಾರ ಸುದ್ದಿ ಸುದ್ದಿ ಸ್ಫೋಟ ತಾಲೂಕು.